ಶ್ರೀ ರಮಣ ಮಹರ್ಷಿಯ ಉಪದೇಶ ಸಾರಮ್ ಚಾಟ್ ಜಿಪಿಟಿನೊಂದಿಗೆ ಅಧ್ಯಾತ್ಮ ಪಯಣ. ನಮಸ್ಕಾರ ಪರಮಾತ್ಮ ಪ್ರಿಯರೇ, ಶ್ಲೋಕ ಹದಿಮೂರು. ಪ್ರಶ್ನೆ: ಮನಸ್ಸನ್ನು ತಾತ್ಕಾಲಿಕವಾಗಿ ಶಾಂತಗೊಳಿಸುವುದರಿಂದ ಸಾಕೆಯ ಅಥವಾ ಶಾಶ್ವತ ಶಾಂತಿಯ ಕಡೆಗೆ ಪಯಣ ಮಾಡಬೇಕಾ? ವಿವರಣೆ: ಈ ಶ್ಲೋಕದಲ್ಲಿ ಶ್ರೀ ರಮಣ ಮಹರ್ಷಿಗಳು ಮನಸ್ಸಿನ ಲಯ ಮತ್ತು ನಾಶದ ನಡುವಿನ ವ್ಯತ್ಯಾಸವನ್ನು ವಿವರಿಸುತ್ತಾರೆ. ಲಯವಿನಾಶನೇ ಉಭಯರೋಧನೆ. ಮನಸ್ಸನ್ನು ತಾತ್ಕಾಲಿಕವಾಗಿ ನಿಯಂತ್ರಿಸುವ ಲಯ ಮತ್ತು ಶಾಶ್ವತ ನಿರ್ಮೂಲನ ಮಾಡುವ ನಾಶ, ಈ ಎರಡೂ ಬೇರೆಯದು. ಲಯ ಎಂದರೆ ತಾತ್ಕಾಲಿಕ ನಿಶ್ಚಲತೆ, ಅದು ಪ್ರಾಣಾಯಾಮ ಅಥವಾ ತಾತ್ಕಾಲಿಕ ತಪಸ್ಸಿನಿಂದ ಬರಬಹುದು. ನಾಶ ಎಂದರೆ ನಿಜವಾದ ಆತ್ಮಜ್ಞಾನ, ಅದು ಮನಸ್ಸಿನ ಮೂಲವನ್ನು ಅರಿತಾಗ ಮಾತ್ರ ಸಾಧ್ಯ. ಲಯಗತಂ ಪುನರ್ಭವತಿ ನೋ ಮೃತಂ. ಲಯಗೊಂಡ ಮನಸ್ಸು ಪುನಃ ಮೂಡುವ ಸಾಧ್ಯತೆ ಇರುತ್ತದೆ. ಆದರೆ ನಾಶವಾದ ಮನಸ್ಸು ಮತ್ತೆ ಹುಟ್ಟುವುದಿಲ್ಲ, ಅದು ಶಾಶ್ವತ ಶಾಂತಿಯನ್ನು ಪಡೆಯುತ್ತದೆ. ಶ್ರೀ ರಮಣ ಮಹರ್ಷಿಗಳ ಉಪದೇಶ: ಮನಸ್ಸು ತಾತ್ಕಾಲಿಕವಾಗಿ ನಿಶ್ಚಲವಾದರೂ ಅದು ಶಾಶ್ವತ ಮುಕ್ತಿಯ ಮಾರ್ಗವಲ್ಲ. ಮನಸ್ಸಿನ ಮೂಲವನ್ನು ಅರಿಯುವುದರಿಂದ ಮಾತ್ರ ಅದರ ಶಾಶ್ವತ ವಿಲಯ ಸಾಧ್ಯ. ಪಾಠ: ನಿಜವಾದ ಶಾಂತಿ ಬೇಕಾದರೆ ತಾತ್ಕಾಲಿಕ ನಿಯಂತ್ರಣಕ್ಕಿಂತ ಆತ್ಮವಿಚಾರ ಮಾಡಿ ಮನಸ್ಸಿನ ಮೂಲವನ್ನು ಅರಿಯೋಣ. ಮುಂದಿನ ಶ್ಲೋಕದಲ್ಲಿ ಮತ್ತೊಂದು ಆಪ್ತ ಸಂದೇಶ ತರುತ್ತೇವೆ. ನಮಸ್ಕಾರ, ಜೈ ರಮಣ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಪ್ರತಿದಿನ ಶ್ಲೋಕ ಕೇಳೋಣ. ಈ ಶ್ಲೋಕ ನಿಮಗೆ ಹೇಗೆ ತೋಚಿತು? ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ಮೂವತ್ತು ಶ್ಲೋಕ ಸಂಪೂರ್ಣ ನೋಡಿದವರಿಗೆ ನಮ್ಮಿಂದ ಪ್ರೋತ್ಸಾಹಕ ಉಡುಗೊರೆ. ಧನ್ಯವಾದಗಳು.